ರಾಯಚೂರು ಜಿಲ್ಲೆಯ ಲಿಂಗಸಗೂರ ತಾಲೂಕಿನ ಮುದಗಲ್ ಪಟ್ಟಣದಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರು ಕುಡಿಯುವ ನೀರಿನ ಜೆಜೆಎಂ ಕಾಮಗಾರಿ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಜೆಜೆಎಂ ಕಾಮಗಾರಿಯ ಪೈಪ್ಲೈನ್ ಮುದಗಲ್ ಪಟ್ಟಣದಲ್ಲಿ ಹಾಕುವುದರಿಂದ ಕುಡಿಯುವ ನೀರಿನ ಪೈಪ್ಲೈನ್ಗೆ ತೊಂದರೆಯಾಗುತ್ತೆ ಹಾಗೂ ರಸ್ತೆ ಹದಗೆಡುತ್ತೆ ಅಂತ ಆರೋಪಿಸಿ ಪ್ರತಿಭಟನೆ ಮಾಡಿದ್ರು. ಇದೇ ವೇಳೆ ಮಾಜಿ ಶಾಸಕ ಡಿಎಸ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಹೊಲಗೇರಿ ಸ್ಥಳಕ್ಕೆ ಪರಿಶೀಲಿಸಿ ಪ್ರತಿಭಟನೆಕಾರರ ಹಾಗೂ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದರು. ಜಿಲ್ಲಾ ಪಂಚಾಯತ್ ಡಬಲ್ ಇ ನಾಗೇಶ, ಎಡಬ್ಲ್ಇ ಪರಮೇಶ್ವರಪ್ಪ, ಸಹಾಯಕ ಆಯುಕ್ತರಾದ ಬಸಣ್ಣಪ್ಪ ಕಲ್ಲಶೆಟ್ಟಿ, ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್, ಮುಖ್ಯಾಧಿಕಾರಿ ಪ್ರವೀಣ ಬೋಗಾರ, ಮಸ್ಕಿ ಸಿಪಿಐ ಬಾಲಚಂದ್ರ ಹಟ್ಟಿ, ಲಿಂಗಸಗೂರು ಸಿಪಿಐ ಹೋಕೇರಪ್ಪ ಪುಂಡಲಿಕ, ಮುದಗಲ್ ಪಿಎಸ್ಐ ವೆಂಕಟೇಶ ಮಾಡಗಿರಿ, ಉಪತಹಶೀಲ್ದಾರ್ ತುಳಜಾರಾಮ, ಪೊಲೀಸ್ ಸಿಬ್ಬಂದಿ ಅನಿಲ್ ಕುಮಾರ್, ಅಮರೇಶ್ ಸೇರಿದಂತೆ ಗುತ್ತಿಗೆದಾರರು ಹಾಗೂ ನೂರಾರು ಸಾರ್ವಜನಿಕರು ಈ ವೇಳೆ ಉಪಸ್ಥಿತರಿದ್ದರು. ವರದಿ ಮೌನೇಶ್ ಶಿವನಗುತ್ತಿ.